Good morning friends. ಈಗ ಮತ್ತೊಮ್ಮೆ ಒಂದು ಪದ ಉಪಯೋಗ ಮಾಡಿಕೊಂಡು ನಾವು ಬೇರೆ ಬೇರೆ ಪ್ರಕಾರದ ವಾಕ್ಯಗಳನ್ನ ರಚನೆ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನಿಮಗೆ ನಾನು ಈಗ ತಿಳಿಸ್ತಾ ಇದ್ದೀನಿ. ಅದನ್ನು ನಾನು ಇಂಗ್ಲೀಷಲ್ಲಿ often used words in English ಅಂತ ಹೇಳ್ತಾ ಇದ್ದೀನಿ. ಅದನ್ನು ನಾನು ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಪದಗಳು ಅಂತ ಕನ್ನಡದಲ್ಲಿ ಹೇಳ್ಬೋದು ಅಂತ ಹೇಳ್ತಾ ಇದ್ದೀನಿ. ವಾಕ್ಯ ರಚನೆಯಲ್ಲಿ ಮುಂದುವರೆದ ಭಾಗ ವಾಂಟ್ ಪ್ಲಸ್ ಟು ಬಿ ಅಂದರೆ ಕನ್ನಡದಲ್ಲಿ ಎಲ್ಲಾದರೂ ಅಥವಾ ಏನಾದರೂ ಆಗಬೇಕೆಂಬ ಆಸೆಗೆ ನಾವು ಇಂಗ್ಲೀಷಲ್ಲಿ ವಾಂಟ್ ಪ್ಲಸ್ ಟು ಬಿ ಅಂತ ಹೇಳೋಕ್ಕಾಗುತ್ತೆ. ಮೊದಲನೇ ಉದಾಹರಣೆ ನಾನು ಕೊಡ್ತಾ ಇದ್ದೀನಿ. ನನಗೆ ನಮ್ಮಮ್ಮನ ಹತ್ತಿರ ಇರಬೇಕೆಂಬ ಆಸೆ. ಇಂಗ್ಲೀಷಲ್ಲಿ ಅದನ್ನ ಹೇಳ್ಬೇಕಾದ್ರೆ ಹೇಳ್ಬೇಕು ನಾವು "I want to be with my mother" ಅನ್ಬೇಕಾಗುತ್ತೆ. ಎರಡನೇ ಉದಾಹರಣೆ, ನನಗೆ ಕರ್ನಾಟಕದಲ್ಲಿ ಇರಬೇಕೆಂಬ ಆಸೆ. ಅದನ್ನು ಇಂಗ್ಲೀಷ್ ಹೇಳ್ಬೇಕಾದ್ರೆ "I want to be in Karnataka" ಅಂತ ಹೇಳೋಕ್ಕಾಗುತ್ತೆ. ಮೂರನೇ ಉದಾಹರಣೆ ನೋಡ್ಕೊಳ್ಳಿ. ಅವನಿಗೆ ಅವಳ ಮನೆಯಲ್ಲಿ ಇರಬೇಕೆಂಬ ಆಸೆ. ಅದನ್ನು ಇಂಗ್ಲೀಷ್ ಹೇಳ್ಬೇಕಾದ್ರೆ He wants to be in her home" ಅಂದರೆ ಅವನಿಗೆ ಅವಳ ಮನೆಯಲ್ಲಿ ಇರಬೇಕೆಂಬ ಆಸೆ ಅಂತ ಹೇಳೋಕ್ಕಾಗುತ್ತೆ. ನಾಲ್ಕನೇ ಉದಾಹರಣೆ, ಅವರಿಗೆ ಕಾಶ್ಮೀರದಲ್ಲಿ ಇರಬೇಕೆಂಬ ಆಸೆಗೆ ಇಂಗ್ಲೀಷ್ ಹೇಳಬೇಕು "They want to be in Kashmir" ಅನ್ಬೇಕಾಗುತ್ತೆ. ತಿಳಿಸಿದ ನಾಲ್ಕು ಉದಾಹರಣೆಗಳು ನಿಮಗೆ ಗೊತ್ತಾಗಲಿ ಅಂತ ನಾಲ್ಕನೇ ಪ್ರಕಾರ ಹೇಳಿದ್ದೀನಿ. ಅಂದರೆ ವಾಂಟ್ ಪ್ಲಸ್ ಟು ಬಿ ಅಂದರೆ ಕನ್ನಡದಲ್ಲಿ ಎಲ್ಲಾದರೂ ಅಥವಾ ಏನಾದರೂ ಆಗಬೇಕೆಂಬ ಆಸೆಗೆ ಅಂತ ಹೇಳೋಕ್ಕಾಗುತ್ತೆ. ನಿಮಗೆ ತಿಳಿಸಿದ ನಾಲ್ಕು ಉದಾಹರಣೆಗಳು ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ತಿಳಿಸಿದ ನಾಲ್ಕು ವಾಕ್ಯಗಳು ಸರಳವಾಗಿವೆ, ನಿಮಗೆ ಗೊತ್ತಾಯಿತು, ತಿಳಿಯಿತು ಅಂದ್ಕೊಂಡಿದ್ದೀನಿ. ಮುಂದಿನ ಪ್ರಕಾರದ ವಾಕ್ಯ ರಚನೆಗೆ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Want plus to become. Want plus to become ಅಂದರೆ ಏನಾದರೂ ಆಗಬೇಕೆಂಬ ಇಚ್ಛೆ ಅಥವಾ ಏನಾದರೂ ಆಗಬೇಕೆಂಬ ಆಸೆ ಅಂತ ಹೇಳಬೇಕಾಗುತ್ತೆ. ಮೊದಲನೇ ಉದಾಹರಣೆ ಹೇಳ್ತೀನಿ ನೋಡಿ. ನನಗೆ ಡಾಕ್ಟ್ರು ಆಗಬೇಕೆಂಬ ಇಚ್ಛೆ ಇದೆ ಅಥವಾ ಆಸೆ ಇದೆ ಅನ್ನಲಿಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು "I want to become doctor" ಅನ್ಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ. ನನಗೆ ಡಾಕ್ಟರು ಆಗಬೇಕೆಂಬ ಇಚ್ಛೆ ಇದೆ ಅಥವಾ ನನಗೆ ಡಾಕ್ಟರ್ ಆಗಬೇಕೆಂಬ ಆಸೆ ಇದೆ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಹೇಳಬೇಕು "I want to become doctor" ಅಂತ ಹೇಳಬೇಕಾಗುತ್ತೆ.
ಸೆಕೆಂಡು ಎಕ್ಸಾಂಪಲು ಇದು, ನನಗೆ ಪ್ರಧಾನಿ ಆಗಬೇಕೆಂಬ ಆಸೆ ಇದೆ. ಅದನ್ನು ಇಂಗ್ಲೀಷ್ ಹೇಳ್ಬೇಕಾದ್ರೆ "I want to become prime minister" ಅನ್ಬೇಕು. ಪ್ರೈಮ್ ಮಿನಿಸ್ಟರ್ ಅಂದರೆ ಪ್ರಧಾನಿ ಅಂತ ಆಗುತ್ತೆ. ಮೂರನೇ ಉದಾಹರಣೆ, ನನಗೆ ಮುಖ್ಯಮಂತ್ರಿ ಆಗಬೇಕೆಂಬ ಇಚ್ಛೆ ಇದೆ ಅಥವಾ ನನಗೆ ಮುಖ್ಯಮಂತ್ರಿ ಆಗಬೇಕೆಂಬ ಆಸೆ ಇದೆ ಅನ್ನಲಿಕ್ಕೆ ನಾವು ಹೇಳಬೇಕು, "I want to become chief minister" ಅನ್ಬೇಕಾಗುತ್ತೆ. ನೋಡ್ಕೊಳ್ಳಿ, ಚೀಫ್ ಮಿನಿಸ್ಟರ್ ಅಂದರೆ ಮುಖ್ಯಮಂತ್ರಿ, ಪ್ರೈಮ್ ಮಿನಿಸ್ಟರ್ ಅಂದರೆ ಪ್ರಧಾನಮಂತ್ರಿ ಆಗುತ್ತೆ. ನಾಲ್ಕು ಉದಾಹರಣೆ, ನನಗೆ ಟೀಚರು ಆಗಬೇಕೆಂಬ ಆಸೆ ಇದೆ. ಅದನ್ನ ಇಂಗ್ಲೀಷ್ ಹೇಳ್ಬೇಕಾದ್ರೆ "I want to become teacher" ಅನ್ಬೇಕಾಗುತ್ತೆ. ಇಲ್ಲಿವರೆಗೂ ತಿಳಿಸಿದ ನಾಲ್ಕು ಉದಾಹರಣೆಗಳು want plus to become. Want plus to become ಅಂದರೆ ಏನಾದರೂ ಆಗಬೇಕೆಂಬ ಆಸೆ ಅಥವಾ ಏನಾದರೂ ಆಗಬೇಕೆಂಬ ಇಚ್ಛೆ ಇದ್ದರೆ ನಾವು ಉಪಯೋಗ ಮಾಡಬೇಕು. Want plus to become ಅಂತ ಹೇಳ್ಬೇಕಾಗುತ್ತೆ. ದಯವಿಟ್ಟು ನೀವು ನೆನ್ಪಿಕೊಳ್ಳಿ, want plus to become ಅಂದರೆ ಅರ್ಥ ಮಾತ್ರ ಏನಾದರೂ ಆಗಬೇಕೆಂಬ ಆಸೆ ಇದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷ್ನಲ್ಲಿ ಇರುವ ಆಫನ್ ಯೂಸ್ಡ್ ವರ್ಡ್ಸು ಇಂಗ್ಲೀಷು ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಕನ್ನಡದಲ್ಲಿ ಇಂಗ್ಲೀಷಲ್ಲಿ ಮತ್ತೆ ಮತ್ತೆ ಉಪಯೋಗಿಸುವ ಶಬ್ದಗಳನ್ನ ಉಪಯೋಗ ಮಾಡಿಕೊಂಡು ವಾಕ್ಯಗಳನ್ನ ರಚನೆ ಮಾಡೋದನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾಗ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. Thank you very much.